ಕಳೆದೆರಡು ಲೋಕಸಭೆ ಚುನಾವಣೆಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಈ ಬಾರಿಯ ಈವರೆಗಿನ ಎರಡು ಹಂತಗಳಲ್ಲಿ ಮತದಾನದ ಪ್ರಮಾಣ ಕಡಿಮೆಯಾಗಿದೆ, ಅದು ಕೂಡ ಗಣನೀಯ ಪ್ರಮಾಣದಲ್ಲಿ. ಬೆಂಗಳೂರಿನಂತಹ ನಗರಗಳಲ್ಲಿ ಅರ್ಧಕ್ಕರ್ಧ ಮತದಾರರು ವೋಟ್ ಹಾಕೋಕೆ ಬಂದೇ ಇಲ್ಲ. ಮತದಾನದ ಬಗ್ಗೆನೇ ಜನರಿಗೆ ಒಂದ್ ರೀತಿಯ ಸಿನಿಕತೆ ಉಂಟಾಗಿದ್ಯಾ? ನಾವೊಂದು ವೋಟ್ ಹಾಕಿ ಆಗೋದೇನಿದೆ ಅನ್ನೋ ಅಸಡ್ಡೆ ಬೆಳೆದು ಬಿಟ್ಟಿದ್ಯಾ? ಯಾವ್ಯಾವ ಅಂಶಗಳು ಮತದಾನ ಪ್ರಮಾಣ ಕಡಿಮೆ ಆಗೋಕೆ ಕಾರಣ ಆಗ್ತಾ ಇದೆ? ಇದರ ಮುಖ್ಯ ವಿಲನ್ಗಳು ಯಾರು? ಇಷ್ಟೆಲ್ಲ ಮತದಾನದ ಜಾಗೃತಿ ಅಂತ ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ರು, ರಜೆ ಕೊಟ್ರು, ಮತದಾನ ಕಡಿಮೆ ಆಗ್ತಾನೆ ಹೋಗ್ತಿರೋದ್ ಯಾಕೆ? ಇನ್ನುಳಿದ ಐದು ಹಂತಗಳಲ್ಲಿ ಇದು ಇನ್ನೇನಾಗಬಹುದು? ಈಗ ಭಾರಿ ಪೈಪೋಟಿಯಲ್ಲಿರುವ ರಾಜಕೀಯ ಪಕ್ಷಗಳಿಗೆ ಸದ್ಯಕ್ಕೆ ಇದರಿಂದ ಆಗೋ ಪರಿಣಾಮ ಏನು? ಒಟ್ಟಾರೆ ದೇಶದ ಪ್ರಜಾಪ್ರಭುತ್ವಕ್ಕೆ ಇದರಿಂದ ಎದುರಾಗುವ ಸವಾಲುಗಳೇನಿದೆ ನೋಡೋಣ. ನಮಸ್ಕಾರ, ಇದು Avalokana ಕಾರ್ಯಕ್ರಮ. ಮೊದಲೆರಡು ಹಂತದ ಮತದಾನ ಮುಗಿದ ಬೆನ್ನಲ್ಲೇ ಈ ಬಾರಿ ಕಡಿಮೆ ಮತದಾನ ಆಗಿರೋದ್ರ ಬಗ್ಗೆ ಅನುಮಾನಗಳಿತ್ತು. ಮತ್ತೊಂದು ಕಡೆ ಚುನಾವಣಾ ಆಯೋಗ ಮತದಾನ ಪ್ರಮಾಣದ ಅಂತಿಮ ಅಂಕಿಅಂಶ ಪ್ರಕಟ ಮಾಡೋಕೆ ವಿಳಂಬ ಮಾಡ್ತಾ ಇದ್ದಿದ್ದು ಕೂಡ ಆಕ್ಷೇಪಕ್ಕೆ ಕಾರಣ ಆಗಿತ್ತು. ಮತದಾನ ಆಗಿ ಹತ್ತು ದಿನಗಳ ಬಳಿಕ ಆಯೋಗ ಏಪ್ರಿಲ್ ಮೂವತ್ತನೇ ತಾರೀಕು ಅಂತಿಮ ಅಂಕಿಅಂಶವನ್ನು ಪ್ರಕಟ ಮಾಡಿದ್ದು, ಕಡಿಮೆ ಮತದಾನದ ಶೇಕಡವಾರು ಪ್ರಮಾಣವನ್ನ ಬಹಿರಂಗ ಮಾಡಿದೆ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ನೂರ ಎರಡು ಕ್ಷೇತ್ರಗಳಲ್ಲಿ ನಡೆದ ಮೊದಲ ಹಂತದ ಮತದಾನದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು, ಹಾಗೆಯೇ ಏಪ್ರಿಲ್ ಇಪ್ಪತ್ತಾರರಂದು ಎಂಬತ್ತೆಂಟು ಕ್ಷೇತ್ರಗಳಿಗೆ ನಡೆದ ಎರಡನೇ ಹಂತದ ಮತದಾನದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಏಳು ಒಂದರಷ್ಟು ಮತಗಳು ಚಲಾವಣೆ ಆಗಿದೆ. ಮೊದಲ ಹಂತದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಎರಡು ಎರಡರಷ್ಟು ಪುರುಷರು, ಶೇಕಡ ಅರವತ್ತಾರು ಪಾಯಿಂಟ್ ಸೊನ್ನೆ ಏಳರಷ್ಟು ಮಹಿಳೆಯರು, ಹಾಗೆಯೇ ಶೇಕಡ ಮೂವತ್ತೊಂದು ಪಾಯಿಂಟ್ ಮೂರು ಎರಡರಷ್ಟು ಇತರ ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಎರಡನೇ ಹಂತದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ಪುರುಷರು, ಶೇಕಡ ಅರವತ್ತಾರು ಪಾಯಿಂಟ್ ನಾಲ್ಕು ಎರಡರಷ್ಟು ಮಹಿಳೆಯರು, ಹಾಗೆಯೇ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಎಂಟು ಆರರಷ್ಟು ಇತರ ಮತದಾರರು ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಮತ್ತು ಎರಡನೇ ಹಂತದಲ್ಲಿ ಕ್ರಮವಾಗಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಮತ್ತು ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಒಂದು ಏಳರಷ್ಟು ಮತದಾನ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಈ ಲೋಕಸಭೆ ಚುನಾವಣೆಯ ಎರಡು ಹಂತಗಳಲ್ಲಿ ಮತದಾನದ ಪ್ರಮಾಣ ಗಣನೀಯವಾಗಿ ಇಳಿಮುಖ ಆಗಿದೆ. ಮೊದಲ ಮತ್ತು ಎರಡನೇ ಹಂತದಲ್ಲಿ ಇಪ್ಪತ್ತೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತದಾನ ಆಗಿದೆ. ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಜಮ್ಮು ಕಾಶ್ಮೀರ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಮಣಿಪುರ, ರಾಜಸ್ಥಾನ, ತ್ರಿಪುರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ತಮಿಳುನಾಡು, karnataka, ಉತ್ತರಾಖಂಡ್, ಅರುಣಾಚಲ ಪ್ರದೇಶ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ, ತ್ರಿಪುರ, ಪುದುಚೇರಿ, ಲಕ್ಷದ್ವೀಪ ಮತ್ತು ಅಂಡಮಾನ್ ಹಾಗೂ ನಿಕೋಬಾರ್ಗಳಲ್ಲಿ ಮತದಾನ ನಡೆದಿದೆ. ಮೊದಲ ಹಂತದಲ್ಲಿ ಲಕ್ಷದ್ವೀಪದಲ್ಲಿ ಅತಿ ಹೆಚ್ಚು ಅಂದರೆ ಶೇಕಡ ಎಂಬತ್ನಾಲ್ಕು ಪಾಯಿಂಟ್ ಒಂದರಷ್ಟು ಮತದಾನ ದಾಖಲಾಗಿದ್ರೆ, ಬಿಹಾರದಲ್ಲಿ ಅತಿ ಕಡಿಮೆ ಮತದಾನ ಆಗಿದೆ. ಬಿಹಾರದಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ಅಂದ್ರೆ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಎರಡು ಆರರಷ್ಟು ಮತದಾನ ಆಗಿದೆ. ಮೇಘಾಲಯ ಮತ್ತು ಉತ್ತರ ಪ್ರದೇಶದಲ್ಲಿ ಕ್ರಮವಾಗಿ ಶೇಕಡ ಐವತ್ತಾರು ಪಾಯಿಂಟ್ ಎಂಟು ಏಳು ಮತ್ತು ಶೇಕಡ ಐವತ್ತೇಳು ಪಾಯಿಂಟ್ ಎರಡು ಎರಡರಷ್ಟು ಮತದಾನ ಆಗಿದೆ.
ಮೊದಲ ಹಂತದಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ಮತದಾನ ದಾಖಲಾಗಿರುವ ಮೂರು ಸಂಸದೀಯ ಕ್ಷೇತ್ರಗಳು ಅಂತಂದ್ರೆ ಅದರಲ್ಲಿ ಒಂದು ಬಿಹಾರದ ನವಾಡ, ಇಲ್ಲಿ ಶೇಕಡ ನಲವತ್ಮೂರು ಪಾಯಿಂಟ್ ಒಂದು ಏಳರಷ್ಟು ಮತದಾನ ಆಗಿದೆ. ನಂತರದ್ದು ರಾಜಸ್ಥಾನದ ಕರೌಲಿ ಧೋಲ್ಪುರ್, ಇಲ್ಲಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಐದು ಒಂಬತ್ತರಷ್ಟು ಮತದಾನ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಕ್ಷೇತ್ರದಲ್ಲಿ ಶೇಕಡ ಐವತ್ತೈದು ಪಾಯಿಂಟ್ ಒಂದು ಎಂಟರಷ್ಟು ಮತದಾನ ಆಗಿತ್ತು. ಆ ನಂತರದ್ದು ಉತ್ತರಾಖಂಡದ ಅಲ್ಮೋರಾ, ಇಲ್ಲಿ ಶೇಕಡ ನಲವತ್ತೆಂಟು ಪಾಯಿಂಟ್ ಏಳು ನಾಲ್ಕರಷ್ಟು ಮತದಾನ ಆಗಿದೆ. ಇದೇ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶೇಕಡ ಐವತ್ತೆರಡು ಪಾಯಿಂಟ್ ಮೂರು ಒಂದರಷ್ಟು ಮತದಾನ ಆಗಿತ್ತು. ಇನ್ನು ಎರಡನೇ ಹಂತದಲ್ಲಿ ಮಣಿಪುರದಲ್ಲಿ ಅತಿ ಹೆಚ್ಚು ಅಂದ್ರೆ ಶೇಕಡ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಐದರಷ್ಟು ಮತದಾನ ಆಗಿದೆ. ಉತ್ತರ ಪ್ರದೇಶದಲ್ಲಿ ಅತಿ ಕಡಿಮೆ ಅಂದ್ರೆ ಶೇಕಡ ಐವತ್ತೈದು ಪಾಯಿಂಟ್ ಒಂದು ಒಂಬತ್ತರಷ್ಟು ಮತದಾನ ಆಗಿದೆ. ಎರಡನೇ ಹಂತದಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ಮತದಾನ ದಾಖಲಾಗಿರುವ ಮೂರು ಸಂಸದೀಯ ಕ್ಷೇತ್ರಗಳು ಅಂತಂದ್ರೆ ಅದರಲ್ಲಿ ಒಂದು ಉತ್ತರ ಪ್ರದೇಶದ ಮಥುರಾ, ಇಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂದರಷ್ಟು ಮತದಾನ ಆಗಿದೆ. ಇದೇ ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟರಷ್ಟು ಮತದಾನ ಆದ್ರೆ ಮಧ್ಯಪ್ರದೇಶದ ರೇವಾ ಕ್ಷೇತ್ರದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರರಷ್ಟು ಮತದಾನ ದಾಖಲಾಗಿದೆ. ಎರಡನೇ ಹಂತದಲ್ಲಿ ಬಿಹಾರದ ಭಾಗಲ್ಪುರ ಮತ್ತು karnataka ದ ಬೆಂಗಳೂರು ದಕ್ಷಿಣದಲ್ಲಿ ಕ್ರಮವಾಗಿ ಐವತ್ಮೂರು ಪಾಯಿಂಟ್ ಐದರಷ್ಟು ಹಾಗೆಯೇ ಐವತ್ಮೂರು ಪಾಯಿಂಟ್ ಒಂದು ಏಳರಷ್ಟು ಮತದಾನ ನಡೆದಿದೆ ಅಂತ ವರದಿಗಳು ಹೇಳ್ತಿವೆ. ಮೊದಲೆರಡು ಹಂತಗಳಲ್ಲಿ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಮಹಿಳಾ ಮತದಾರರೇ ಹೆಚ್ಚು ಮತದಾನ ಮಾಡಿದ್ದಾರೆ. ಕೇರಳದ ಪೊನ್ನಾಣಿಯಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಆರರಷ್ಟು ಮಹಿಳೆಯರು ಮತದಾನ ಮಾಡಿ ದೇಶಕ್ಕೆ ಅಗ್ರಸ್ಥಾನ ಪಡೆದಿದ್ದಾರೆ. ಅಲ್ಲಿನ ಪುರುಷ ಮತದಾರರಿಗಿಂತ ಹತ್ತು ಪರ್ಸೆಂಟ್ ಹೆಚ್ಚು ಮಹಿಳೆಯರೇ ಮತದಾನ ಮಾಡಿದ್ದಾರೆ. ಬಿಹಾರದ ನವಾಡಾ ಹಾಗೂ ಯುಪಿಯ ಮಥುರಾದಲ್ಲಿ ಅತ್ಯಂತ ಕಡಿಮೆ ಮಹಿಳೆಯರು ಮತದಾನ ಮಾಡಿದ್ದಾರೆ. ಇನ್ನು ಮತದಾನ ಪ್ರಮಾಣವನ್ನ ನಾವು ನೋಡ್ಕೊಂಡ್ರೆ ಒಂದಂಶ ಇಲ್ಲಿ ಹೆಚ್ಚು ಎದ್ದು ಕಾಣುತ್ತೆ. ಅದೇನು ಅಂತಂದ್ರೆ ಅಸ್ಸಾಂ, ಮಣಿಪುರ, ತ್ರಿಪುರಾ, ಪಶ್ಚಿಮ ಬಂಗಾಳದಂತಹ ಪೂರ್ವ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಹೆಚ್ಚು ಅಂದ್ರೆ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚಿನ ಮತದಾನ ಆಗಿದೆ. ಬಿಹಾರ ಮತ್ತು ಉತ್ತರ ಪ್ರದೇಶಗಳಲ್ಲಿ ಈ ಹಿಂದಿನಂತೇನೆ ಕಡಿಮೆ ಅಂದ್ರೆ ಶೇಕಡ ಅರವತ್ತಕ್ಕಿಂತಲೂ ಕಡಿಮೆ ಮತದಾನ ಆಗಿದೆ. kerala, ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಲ್ಲೂ ಮತದಾನದ ಪ್ರಮಾಣ ಕಡಿಮೆಯಾಗಿದೆ. ರಾಜ್ಯವಾರು ಅಂಕಿಅಂಶಗಳನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸೋದಾದ್ರೆ ಅಸ್ಸಾಂ ಕ್ಷೇತ್ರಗಳಾದ್ಯಂತ ಶೇಕಡ ಎಂಟರಿಂದ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರವರೆಗೆ ಮತದಾನ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಇನ್ನು ಬಿಹಾರಕ್ಕೆ ಬಂದ್ರೆ ಇಲ್ಲಿ ಶೇಕಡ ಎಂಟು ಪಾಯಿಂಟ್ ಎರಡು ಮೂರರಿಂದ ಶೇಕಡ ಹನ್ನೆರಡರಷ್ಟು ಕುಸಿತ ಆಗಿದೆ. ಇದಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಛತ್ತೀಸ್ಗಢದಲ್ಲಿ ಅಲ್ಪ ಪ್ರಮಾಣದ ಅಂದ್ರೆ ಶೇಕಡ ಸೊನ್ನೆ ಪಾಯಿಂಟ್ ಎಂಟು ಆರಷ್ಟು ಕುಸಿತ ಕಂಡಿದೆ. karnataka ಮತ್ತು ಕೇರಳದಂತಹ ರಾಜ್ಯಗಳಲ್ಲೂ ಕೂಡ ಗಮನಾರ್ಹ ಕುಸಿತ ಆಗಿದೆ. ಕೇರಳದಲ್ಲಿ ದೊಡ್ಡ ಮಟ್ಟದ ಕುಸಿತ ಆಗಿದ್ದು ವಡಗರ ಕ್ಷೇತ್ರದಲ್ಲಿ ಅತ್ಯಂತ ಗಣನೀಯವಾಗಿ ಅಂದ್ರೆ ಶೇಕಡ ಹದಿನೆಂಟು ಪಾಯಿಂಟ್ ಎರಡು ನಾಲ್ಕರಷ್ಟು ಕುಸಿತ ದಾಖಲಾಗಿದೆ. ಅಂತೆಯೇ ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನಗಳಲ್ಲೂ ಮತದಾನದ ಪ್ರಮಾಣದಲ್ಲಿ ಗಮನಾರ್ಹ ಕುಸಿತ ಆಗಿದೆ. ರಾಜಸ್ಥಾನದ ಅಜ್ಮೀರ್ ಜಿಲ್ಲೆಯಲ್ಲಿ ಗಮನಾರ್ಹವಾಗಿ ಶೇಕಡ ಹದಿನಾಲ್ಕು ಪಾಯಿಂಟ್ ಎಂಟು ಒಂಬತ್ತರಷ್ಟು ಮತದಾನದಲ್ಲಿ ಕುಸಿತ ಆಗಿದೆ. ಚುನಾವಣೆಗಳಲ್ಲಿ ಮತದಾರರ ಭಾಗವಹಿಸುವಿಕೆ ಕಡಿಮೆ ಆಗಿರುವ ರಾಷ್ಟ್ರವ್ಯಾಪಿ ಟ್ರೆಂಡ್ ಎತ್ತಿ ತೋರಿಸುವಂತೆ ಯಾವುದೇ ರಾಜ್ಯವು ಮತದಾನ ಪ್ರಮಾಣದಲ್ಲಿ ಈ ಹಿಂದಿಗಿಂತ ಏರಿಕೆಯನ್ನ ದಾಖಲಿಸಿಲ್ಲ. ಇನ್ನು ಮತದಾನ ಕಡಿಮೆ ಆಗೋಕೆ ನಿಜವಾಗಿಯೂ ಕಾರಣ ಆಗಿರೋ ಅಂಶಗಳೇನು? ಈಗ ತಾಪಮಾನ ಹೆಚ್ಚಾಗಿರೋದು ಒಂದು ಕಾರಣ ಆಗಿರೋ ಸಾಧ್ಯತೆ ಇದೆ. ಅದರ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಬೇಕು ಅಂತಂದ್ರೆ ಸಮಗ್ರವಾಗಿ ಚುನಾವಣೋತ್ತರ ಸಮೀಕ್ಷೆವರೆಗೂ ನಾವು ಕಾಯ್ಬೇಕಾಗತ್ತೆ.
ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಈ ಬಾರಿ ಮತದಾರರು ತಮ್ಮ ಆಯ್ಕೆಯ ವಿಚಾರದಲ್ಲೇ ಅನಾಸಕ್ತರಾಗಿದ್ದಾರೆ ಅನ್ನೋ ವಾದವನ್ನ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಹುಮತವನ್ನ ಪಡೆದಿದ್ದ ಹಿನ್ನೆಲೆಯಲ್ಲಿ ಹೇಗೂ ಬಿಜೆಪಿನೇ ಗೆಲ್ಲೋದು ಅನ್ನುವಂತೆ ಬಿಂಬಿಸಲಾಗಿರೋದು, ಜನರ ಮನಸ್ಸಿನಲ್ಲಿ ಅಂಥದ್ದೊಂದು ಭಾವನೆ ಗಟ್ಟಿಯಾಗಿ ಕೂತಿರೋದು ಇದಕ್ಕೆ ಕಾರಣ ಆಗಿರಬಹುದು. ಮತದಾರರ ಆಸಕ್ತಿ ಕುಂದೋದಕ್ಕೆ ರಾಜಕೀಯ ಸನ್ನಿವೇಶ ಕೂಡ ಒಂದು ಕಾರಣ. ಕೆಲವು ಸಮುದಾಯಗಳನ್ನ ಮತದಾನದಿಂದ ದೂರ ಇಡೋ ರಾಜಕೀಯ ಒಂದ್ ಕಡೆಗಿದ್ರೆ, ಮತ್ತೆ ಕೆಲವು ಸಮುದಾಯಗಳ ಅಸಮಾಧಾನವೂ ಮತದಾನದಲ್ಲಿ ಅವರು ಭಾಗವಹಿಸೋದನ್ನ ತಡೆದಿರುತ್ತೆ. ಬಿಜೆಪಿ ಪ್ರಾಬಲ್ಯಕ್ಕೂ ಮೊದಲು ಅತ್ಯಧಿಕ ಪ್ರಮಾಣದ ಮತದಾನ ಆಡಳಿತ ವಿರೋಧಿ ಅಲೆಯ ಸಂಕೇತ ಆಗಿತ್ತು ಅನ್ನೋದು ಕೂಡ ಬಹಳ ಸತ್ಯ. ಮತದಾನ ಪ್ರಮಾಣ ಕಡಿಮೆ ಆಗಿರುವುದು ಅಧಿಕಾರದಲ್ಲಿರುವ ಪಕ್ಷಕ್ಕೆ ಅನುಕೂಲಕರವಾಗುವ ಸಾಧ್ಯತೆ ಹೆಚ್ಚು ಅನ್ನೋ ವಾದಗಳು ಇದೆ. ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನಡೆದಿರುವಂತಹ ಲೋಕಸಭೆ ಚುನಾವಣೆಗಳು ಒಟ್ಟು ಹದಿನೇಳು. ಸಾವಿರದ ಒಂಬೈನೂರ ಐವತ್ತೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗಿನ ಹದಿನಾರು ಚುನಾವಣೆಗಳಲ್ಲಿ ಮತದಾನದ ಪ್ರಮಾಣ ಕಡಿಮೆಯಾಗಿರುವುದು ಆರು ಬಾರಿ ಮತ್ತು ಹೆಚ್ಚಾಗಿರೋದು ಹತ್ತು ಬಾರಿ. ಹತ್ತು ಬಾರಿ ಮತದಾನ ಪ್ರಮಾಣ ಹೆಚ್ಚಾದಾಗ ಅಧಿಕಾರದಲ್ಲಿದ್ದವರು ಸೋತಿದ್ದು ನಾಲ್ಕು ಬಾರಿ ಮತ್ತು ಗೆದ್ದಿದ್ದು ಆರು ಬಾರಿ. ಆರು ಬಾರಿ ಮತದಾನ ಕಡಿಮೆಯಾದಾಗ ಅಧಿಕಾರದಲ್ಲಿರೋರು ಸೋತಿದ್ದು ನಾಲ್ಕು ಬಾರಿ ಮತ್ತು ಗೆದ್ದಿದ್ದು ಎರಡು ಬಾರಿ. ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದ ಮತದಾನವನ್ನ ಬದಲಾವಣೆಯ ಸೂಚನೆ ಅಂತ ಪರಿಗಣಿಸಲಾಗತ್ತೆ. ಆದ್ರೆ ಕಡಿಮೆ ಮತದಾನ ಬೇರೆ ಬೇರೆ ಬಗೆಯ ಆತಂಕಕ್ಕೆ ಎಡೆ ಮಾಡಿಕೊಡುತ್ತೆ. ಮತದಾನ ಪ್ರಮಾಣ ಕಡಿಮೆ ಆಗಿದ್ರ ಹಿಂದಿನ ಅಂಶಗಳು ಇನ್ನೂ ಕೂಡ ನಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಿದೆ. ಜನರಲ್ಲಿ ಚುನಾವಣೆಯ ಬಗ್ಗೆನೇ ಉತ್ಸಾಹ ಹೊರಟು ಹೋಗಿದೆ ಅನ್ನೋದು ವಿಶ್ಲೇಷಕರ ಅಭಿಪ್ರಾಯ ಆಗಿದೆ. ನಮ್ಮದು ಬಹುಮತದ ಸರ್ಕಾರವಲ್ಲ, ಮತದಾನದಲ್ಲಿ ಪಾಲ್ಗೊಂಡವರ ಬಹುಮತ ನಮಗಿದೆ ಅನ್ನೋದು ಅಮೆರಿಕದ ಮೂರನೇ ಅಧ್ಯಕ್ಷ ಥಾಮಸ್ ಜೆಫರ್ಸನ್ ಅವರ ಪ್ರಸಿದ್ಧವಾದ ಹೇಳಿಕೆ. ಪ್ರಜಾಪ್ರಭುತ್ವದಲ್ಲಿ ಮೂಲಭೂತ ವಿರೋಧಾಭಾಸದ ಬಗ್ಗೆ ಹೇಳ್ತಾನೆ, ಪ್ರಜಾಪ್ರಭುತ್ವದಲ್ಲಿ ನಾಗರಿಕರು ಸಕ್ರಿಯವಾಗಿರೋದರ ಮಹತ್ವವನ್ನ, ಮತದಾನದ ಮಹತ್ವವನ್ನ ಈ ಹೇಳಿಕೆ ಸೂಚಿಸುತ್ತೆ. ಪ್ರಜಾಪ್ರಭುತ್ವವನ್ನ ಜನರ, ಜನರಿಂದ, ಜನರಿಗಾಗಿ ನಡೆಯೋ ಆಡಳಿತ ಅಂತ ಭಾವಿಸಲಾಗುತ್ತೆ. ಆದ್ರೆ ಹೆಚ್ಚಿನ ಜನ ಆ ಪ್ರಕ್ರಿಯೆಯ ಭಾಗವಾಗಿಲ್ದೇ ಇದ್ರೆ ಅದಕ್ಕೆ ಯಾವ ಅರ್ಥನೂ ಇರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮತದಾರರ ನಿರಾಸಕ್ತಿನೇ ದೊಡ್ಡ ಬಿಕ್ಕಟ್ಟು ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಾಗರಿಕರ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನ ಸೂಚಿಸೋದೇ ಮತದಾನ. ರಾಜಕೀಯ ಪ್ರಕ್ರಿಯೆಯಲ್ಲಿನ ಜನರ ನಂಬಿಕೆಯ ಸೂಚಕ ಅದು. ಮತದಾನ ಕಡಿಮೆ ಆದಷ್ಟು ಪ್ರಜಾಪ್ರಭುತ್ವಕ್ಕೆ ಅಪಾಯ ಎದುರಾಗುವ ಸಾಧ್ಯತೆ ಜಾಸ್ತಿ. ಯಾಕಂದ್ರೆ ಕೆಲವೇ ಜನರು ಸೇರಿ ತಮಗ್ ಬೇಕಾದವರನ್ನೇ ಆರಿಸ್ಕೊಳ್ಳೋಕೆ, ತಮಗೆ ಬೇಕಾದಂತೆ ತಿರ್ಚೋಕೆ, ಧ್ರುವೀಕರಿಸೋಕೆ ಅವಕಾಶ ಇರತ್ತೆ. ಅಲ್ಲಿ ಹೆಚ್ಚಿನ ಜನರ ದನಿ ಇಲ್ಲವಾಗಿರತ್ತೆ. ಕಣದಲ್ಲಿರುವ ಯಾವುದೇ ಅಭ್ಯರ್ಥಿಯ ಪರ ಮತ ಚಲಾಯಿಸೋಕೆ ಇಷ್ಟ ಇಲ್ಲದೆ ಇದ್ದಾಗ ಅದನ್ನ ವ್ಯಕ್ತಪಡಿಸೋದಕ್ಕಾದ್ರೂ ಮತ ಚಲಾವಣೆ ಮಾಡಬೇಕು. ಮತದಾರನಿಗೆ ಅಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹದಿಮೂರರಲ್ಲಿ ನೋಟಾ ಆಯ್ಕೆಯನ್ನ ಒದಗಿಸಿದೆ. ಈ ಮತದಾನ ಪ್ರಮಾಣದ ಕುಸಿತದ ಕಾರಣಗಳು ಮತ್ತು ಪರಿಣಾಮಗಳೆರಡರ ಕುರಿತು ಹಲವಾರು ಬಗೆಯಲ್ಲಿ ಚರ್ಚೆ ನಡೆಸಲಾಗ್ತಾ ಇದೆ. ಕುಸಿತಕ್ಕೆ ಕಾರಣ ಏನು ಮತ್ತು ಮತದಾನ ಪ್ರಮಾಣದಲ್ಲಿನ ಕುಸಿತದ ಪರಿಣಾಮವಾಗಿ ಯಾವ ಪಕ್ಷ ಲಾಭ ಪಡೆಯುತ್ತೆ ಅನ್ನೋದು ಮುಖ್ಯ ಪ್ರಶ್ನೆ. ಮತದಾನ ಪ್ರಮಾಣ ಕುರಿತ ಈ ಗಮನೀಯ ಮಾಹಿತಿ ದೇಶದ ಪ್ರಸ್ತುತ ರಾಜಕೀಯದ ಬಗ್ಗೆ ಏನನ್ನು ಹೇಳುತ್ತೆ ಅನ್ನೋದು ಮತ್ತೊಂದು ಪ್ರಶ್ನೆ. ಮತದಾನ ಪ್ರಮಾಣ ಕುಸಿತಿರೋದ್ರ ಕಾರಣಗಳು ಮತ್ತು ಪರಿಣಾಮಗಳ ಬಗ್ಗೆ ಸದ್ಯಕ್ಕೆ ಊಹೆ ಮಾತ್ರ ಸಾಧ್ಯ ಇರೋದ್ರಿಂದ ಬಹಳ ಜಾಗರೂಕತೆ ಅವಶ್ಯಕ. ಮತದಾನ ಪ್ರಮಾಣ ಯಾವಾಗ್ಲೂ ಏರೋದಕ್ಕಾಗ್ಲಿ ಯಾವಾಗ್ಲೂ ಕುಸಿಯೋದಕ್ಕಾಗ್ಲಿ ಸಾಧ್ಯ ಇಲ್ಲ. ಬಹಳ ಹೆಚ್ಚಳ ಅಥವಾ ಇಳಿಕೆಯ ನಂತರ ಅದು ಸರಾಸರಿಗೆ ಮರಳುತ್ತೆ. ಒಟ್ಟಾರೆ ಮತದಾನದ ಪ್ರಮಾಣ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಶೇಕಡ ಐವತ್ತೆಂಟು ಪಾಯಿಂಟ್ ಎರಡರಿಂದ ಶೇಕಡ ಅರವತ್ತಾರು ಪಾಯಿಂಟ್ ನಾಲ್ಕಕ್ಕೆ ಮತ್ತು ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ಅರವತ್ತೇಳು ಪಾಯಿಂಟ್ ನಾಲ್ಕಕ್ಕೆ ಏರಿತ್ತು. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸತತ ಮೂರು ಚುನಾವಣೆಗಳಲ್ಲಿ ಮತದಾನದ ಪ್ರಮಾಣ ಏರಿರಲಿಲ್ಲ. ಒಟ್ಟು ಲೋಕಸಭಾ ಕ್ಷೇತ್ರಗಳ ಮೂರನೇ ಎರಡರಷ್ಟು ಮತಗಳು ಇನ್ನೂ ಚಲಾವಣೆ ಆಗೋದಿದ್ರು ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಮಾಣವನ್ನ ಗಮನಿಸಿದ್ರೆ ಈ ಬಾರಿ ಅದು ಕುಸಿಯುವ ಸಾಧ್ಯತೆನೇ ಹೆಚ್ಚು ಅನ್ನೋ ವಿಶ್ಲೇಷಣೆಗಳಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಎರಡು ಹಂತಗಳಲ್ಲಿನ ಪ್ರಮಾಣವನ್ನ ನಾವು ನೋಡ್ಕೊಂಡ್ರೆ ಈ ಬಾರಿಯ ಎರಡು ಹಂತಗಳಲ್ಲಿ ಒಟ್ಟು ಶೇಕಡ ಮೂರಷ್ಟು ಕುಸಿತ ಕಾಣಿಸುತ್ತೆ. ಇವು ಸಾಮಾನ್ಯ ಏರಿಳಿತ. ಕೆಲವು ರಾಜ್ಯಗಳು ಮತ್ತು ಕ್ಷೇತ್ರಗಳಲ್ಲಿ ಮಾತ್ರ ಮತದಾನ ಕುಸಿತ ಪ್ರಮಾಣ ಎರಡಂಕಿಗಳಲ್ಲಿ ಇರುವುದು ಕೂಡ ನಿಜ. ಆದ್ರೂ ಆ ಹಿನ್ನೆಲೆಯಲ್ಲಿ ಯಾವುದೇ ತೀರ್ಮಾನಕ್ಕೆ ಬರೋಕೆ ಆಯಾ ರಾಜ್ಯಗಳಲ್ಲಿನ ಒಟ್ಟಾರೆ ಸನ್ನಿವೇಶವನ್ನ ಗಮನಿಸುವ ಅಗತ್ಯ ಇರುತ್ತೆ. ಕಳೆದ ಮೂರು ದಶಕಗಳಲ್ಲಿ ಉತ್ತರ ಮತ್ತು ಮಧ್ಯ ರಾಜ್ಯಗಳಲ್ಲಿನ ಮತದಾನದ ಪ್ರಮಾಣ ಅಪರೂಪಕ್ಕೆ ಅನ್ನುವಂತೆ ಶೇಕಡ ಎಪ್ಪತ್ತನ್ನ ದಾಟಿರೋದಿದೆ ಅಂತ ಅಂಕಿಅಂಶಗಳು ಹೇಳುತ್ತೆ. ಆದ್ರೆ ದಕ್ಷಿಣ ಮತ್ತು ಪೂರ್ವ ರಾಜ್ಯಗಳಲ್ಲಿ ಅದು ಸತತವಾಗಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ದಾಖಲಾಗ್ತಾ ಇದೆ. ದುಡಿಯುವ ಜನಸಂಖ್ಯೆಯ ಗಮನಾರ್ಹ ಭಾಗ ಹಿಂದಿ ಬೆಲ್ಟ್ ರಾಜ್ಯಗಳಿಂದ ವಲಸೆ ಹೋಗೋದು ಈ ವ್ಯತ್ಯಾಸಕ್ಕೆ ಪ್ರಮುಖ ಕಾರಣ. ಸಾಮಾನ್ಯವಾಗಿ ಮತದಾನ ಪ್ರಮಾಣ ಕುಸಿತಕ್ಕೆ ಕಾರಣ ಅಂತ ತಾಪಮಾನದಲ್ಲಿನ ವ್ಯತ್ಯಾಸ, ಚುನಾವಣಾ ವೇಳಾಪಟ್ಟಿಯ ದೀರ್ಘಾವಧಿ, ಮತದಾರರ ಆಲಸ್ಯ ಅಥವಾ ರಾಜಕೀಯ ಪ್ರಕ್ರಿಯೆಯೊಂದಿಗಿನ ಅವರ ನಿರಾಸಕ್ತಿ ಇವನ್ನ ಪಟ್ಟಿ ಮಾಡಲಾಗುತ್ತಾದ್ರೂ ಅವು ಅಂತಹ ದೊಡ್ಡ ಕಾರಣಗಳಲ್ಲ ಅನ್ನೋದನ್ನ ವಿವಿಧ ದೇಶಗಳಲ್ಲಿನ ವಿಶ್ಲೇಷಣೆಗಳು ಗಮನಿಸಿವೆ. ಆದ್ರೆ ರಾಜಕೀಯ ಪೈಪೋಟಿ ಅಂದ್ರೆ ಗೆಲ್ಲಬಲ್ಲವರ ವಿಚಾರದಲ್ಲಿರುವ ಅನಿಶ್ಚಿತತೆ ಅಂಶಕ್ಕೂ ಮತದಾನ ಪ್ರಮಾಣಕ್ಕೂ ಹೆಚ್ಚು ಸಂಬಂಧ ಇರುತ್ತೆ. ಕೇಡರ್ ಆಧಾರಿತ ಪಕ್ಷಗಳು ಕಡಿಮೆ ಮತದಾನದ ಸನ್ನಿವೇಶಗಳಲ್ಲೂ ಕೂಡ ಮತದಾರರನ್ನ ಒಟ್ಟುಗೂಡಿಸುವಲ್ಲಿ ಯಶಸ್ವಿಯಾಗುವ ಉದಾಹರಣೆಗಳಿದೆ. ನಮ್ಮ ದೇಶದಲ್ಲಿ ವಿಧಾನಸಭೆ ಚುನಾವಣೆಗಳ ಮತದಾನದ ಪ್ರಮಾಣ ಸಾರ್ವತ್ರಿಕ ಚುನಾವಣೆಗಳಿಗಿಂತ ಹೆಚ್ಚಿರತ್ತೆ ಮತ್ತು ಗೆಲುವಿನ ಅಂತರ ಕಡಿಮೆ ಇರುವ ಸ್ಥಾನಗಳಲ್ಲಿ ಮತದಾನದ ಪ್ರಮಾಣ ಹೆಚ್ಚಾಗಿರತ್ತೆ. ಹಾಗಿದ್ದು ಕೂಡ ಮತದಾನ ಪ್ರಮಾಣದ ಮೇಲೆ ರಾಜಕೀಯ ಪಕ್ಷಗಳ ಯಾವುದೇ ಪರಿಣಾಮ ಕಂಡು ಬರುವುದಿಲ್ಲ ಅನ್ನೋದು ಪರಿಣಿತರ ಅನಿಸಿಕೆ. ಅಧಿಕಾರದಲ್ಲಿರುವ ಪಕ್ಷದ ಮರು ಆಯ್ಕೆಗೂ ಮತದಾನ ಪ್ರಮಾಣದಲ್ಲಿನ ಹೆಚ್ಚಳ ಅಥವಾ ಇಳಿಕೆಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳ ಹಲವಾರು ವಿಶ್ಲೇಷಣೆಗಳು ಈಗಾಗಲೇ ತೋರಿಸ್ಕೊಟ್ಟಿವೆ. ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಕೂಡ ಇದನ್ನೇ ಹೇಳ್ತಾರೆ. ಮತದಾನ ಪ್ರಮಾಣ ಯಾರ್ ಗೆಲ್ತಾರೆ ಅಥವಾ ಯಾರ್ ಸೋಲ್ತಾರೆ ಅನ್ನೋದನ್ನ ನಿರ್ಧರಿಸತ್ತೆ ಅಂತ ಅಂದ್ಕೊಳ್ಳುವಂತಿಲ್ಲ. ಮತ ಚಲಾವಣೆ ಮಾಡಿರೋರು ಯಥಾಸ್ಥಿತಿಯನ್ನ ಬಯಸೋರಾಗಿದ್ರೋ ಅಥವಾ ಬದಲಾವಣೆ ಬಯಸೋರಾಗಿದ್ರೋ ಅನ್ನೋದೇ ಮುಖ್ಯ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಮತದಾನ ಪ್ರಮಾಣಕ್ಕಿಂತಲೂ ಫಲಿತಾಂಶದ ಮೇಲೆ ಹೆಚ್ಚು ಪರಿಣಾಮ ಬೀರೋ ಅಂಶ ಅಂತಂದ್ರೆ ಯಾವ ಗುಂಪುಗಳು ಸರಾಸರಿಗಿಂತ ಹೆಚ್ಚು ಅಥವಾ ಕಡಿಮೆ ಮತದಾನ ಮಾಡಿವೆ ಅನ್ನೋದು. ಆ ವ್ಯತ್ಯಾಸವನ್ನ ಅಂದಾಜ್ ಮಾಡೋಕೆ ಸಮೀಕ್ಷೆಯ ಡೇಟಾ ಅಗತ್ಯ. ಚುನಾವಣಾ ಆಯೋಗ ಲಿಂಗಾಧಾರಿತ ಮತದಾನ ಪ್ರಮಾಣವನ್ನ ಮಾತ್ರ ಕೊಡತ್ತೆ. ಆದ್ರೆ ಸರಿಯಾದ ವಿಶ್ಲೇಷಣೆಗೆ ಕ್ಷೇತ್ರ ಮಟ್ಟದ ಜನಸಂಖ್ಯಾ ಮಾದರಿಯ ಡಾಟಾ ಬೇಕಿರತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ನಲ್ಲಿ ಲೋಕನೀತಿ ಸಿಎಸ್ಡಿಎಸ್ ನಡೆಸಿದ ಚುನಾವಣಾ ಪೂರ್ವ ಸಮೀಕ್ಷೆ ಬಿಜೆಪಿಗೆ ಬೂತ್ ಮಟ್ಟದ ಮತದಾರರಿಂದ ಹೆಚ್ಚು ಲಾಭ ಆಗಲಿದೆ ಅಂತ ಹೇಳಿತ್ತು. ಹಿಂದುಳಿದ ಜಾತಿಗಳು, ಮುಸ್ಲಿಮರು ಮತ್ತು ಬಡವರು ಮತ ಚಲಾಯಿಸೋಕೆ ಬರೋ ಸಾಧ್ಯತೆ ಕಡಿಮೆ ಅಂತ ಆ ಸಮೀಕ್ಷೆಯ ಅಂಕಿಅಂಶಗಳು ಹೇಳಿದ್ವು. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಪ್ರಚಾರಗಳಲ್ಲಿನ ಭಾವನಾತ್ಮಕ ಅಂಶಗಳು ಬಿಜೆಪಿಗೆ ಹೆಚ್ಚು ಸ್ಥಾನಗಳನ್ನ ತಂದುಕೊಡುವಲ್ಲಿ ಕಾರಣ ಆಗಿದ್ವು. ಮತದಾನದ ಪ್ರಮಾಣವೂ ಏರಿತ್ತು. ಈ ಬಾರಿ ಕುಸಿತ ಬಿಜೆಪಿಗಿರುವ ಅವಕಾಶಗಳ ಮೇಲೆ ಯಾವ ಪರಿಣಾಮವನ್ನ ಬೀರಬಹುದು ಅಂತ ನೋಡಿದ್ರೆ, ಬಿಜೆಪಿ ಪರ ಒಲವುಳ್ಳವರಲ್ಲಿ ಕುಸಿತ ಹೆಚ್ಚಾಗಿದೆಯಾ? ಬಿಜೆಪಿ ಸರ್ಕಾರದ ಕಾರ್ಯವೈಖರಿ, ಮತದಾರರು ಅಸಮಾಧಾನಗೊಂಡಿರೋದು ಮತ್ತು ಹಾಗಿದ್ದೂ ಕೂಡ ಅದನ್ನ ಬಿಟ್ಕೊಡೋಕೆ ತಯಾರಿಲ್ಲದೆ ಇರೋದು ಕುಸಿತಕ್ಕೆ ಕಾರಣನಾ? ಅಥವಾ ಬಿಜೆಪಿ ಮತ್ತದರ ಅಭ್ಯರ್ಥಿಗಳು ಮತದಾರರನ್ನ ಬೂತ್ಗೆ ಸೆಳೆಯೋಕೆ ಮೋದಿ ಸಾಮರ್ಥ್ಯವನ್ನೇ ಹೆಚ್ಚು ಅವಲಂಬಿತರಾಗಿದ್ದಾರಾ? ಅದೇನೇ ಇದ್ರೂ ಕೂಡ ಫಲಿತಾಂಶಗಳ ಮೇಲೆ ಮತದಾನ ಪ್ರಮಾಣದ ಪ್ರಭಾವ ಕುರಿತು ಯಾವುದೇ ಸೂಕ್ತ ತೀರ್ಮಾನಕ್ಕೆ ಎಚ್ಚರಿಕೆಯ ವಿಶ್ಲೇಷಣೆ ಅತ್ಯಗತ್ಯ. ಅಸೆಂಬ್ಲಿ ವಿಭಾಗಗಳಾಗಿ ವಿಭಜಿತವಾಗಿರುವ ಲೋಕಸಭಾ ಕ್ಷೇತ್ರಗಳ ಮಟ್ಟದ ಫಲಿತಾಂಶಗಳ ಲಭ್ಯತೆ ಮತ್ತು ಚುನಾವಣೋತ್ತರ ಸಮೀಕ್ಷೆಗಳು ಗುರುತಿಸುವ ಅಂಶಗಳನ್ನ ಅದು ಅವಲಂಬಿಸಿದೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ನೀವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.